ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ರಾಯಭಾಗ ಪಟ್ಟಣದಲ್ಲಿ ವಿದ್ಯುತ್ ಸಮಸ್ಯೆ ಹಾಗೂ ವಾಣಿಜ್ಯ ಮಳಿಗೆಗಳಿಗೆ ಕನಿಷ್ಠ ದರದ ಕುರಿತು ಮನವಿ ಸಲ್ಲಿಸಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ರಾಯಭಾಗ ಮತ್ತು ಪಟ್ಟಣದ ಮೆಕ್ಯಾನಿಕಲ್ ಅಸೋಸಿಯೇಷನ್ ಹಾಗೂ ಪಟ್ಟಣದ ಸಾರ್ವಜನಿಕರು ರಾಯಭಾಗ ಪಟ್ಟಣದಲ್ಲಿ ದಿನನಿತ್ಯ ವಿದ್ಯುತ್ ವ್ಯವಸ್ಥೆ ಹದಗೆಟ್ಟಿದ್ದು, ರಾಯಭಾಗ ಪಟ್ಟಣದಲ್ಲಿ ಹಲವಾರು ಕಾರ್ಖಾನೆಗಳು, ಗ್ಯಾರೇಜ್ಗಳು, ವೆಡ್ಡಿಂಗ್ ಅಂಗಡಿಗಳು, ಹಾಲಿನ ಡೇರಿಗಳು, ಹೋಟೆಲ್ಗಳು ಸೇರಿ ಇನ್ನೂ ಹಲವಾರು ಉದ್ಯೋಗಗಳು ವಿದ್ಯುತ್ತಿಂದ ಅವಲಂಬನೆಗೊಂಡಿದೆ. ರಾಯಭಾಗದ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಯಲ್ಲಿ ವಿದ್ಯುತ್ ಸಮಸ್ಯೆಯಾದಲ್ಲಿ ರಾಯಭಾಗದ ಪಟ್ಟಣದಲ್ಲಿ ಇರುವ ವಿದ್ಯುತ್ತನ್ನ ಬಂದ್ ಮಾಡಿಕೊಂಡು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಅಂತ ಹೇಳಿಕೊಂಡು ದಿನಕ್ಕೆ ಸುಮಾರು ಐದರಿಂದ ಆರು ಬಾರಿ ಒಂದು ಗಂಟೆ ಅರ್ಧ ಗಂಟೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸೋದ್ರಿಂದ ರಾಯಭಾಗದಲ್ಲಿ ನಡೀತಾ ಇರುವಂತಹ ಎಲ್ಲ ಉದ್ಯೋಗಗಳಿಗೆ ಭಾರಿ ಪರಿಣಾಮ ಬೀರ್ತಾ ಇದ್ದು, ಬೇಗನೆ ರಾಯಭಾಗ ಪಟ್ಟಣಕ್ಕೆ ಅಂಡರ್ ಗ್ರೌಂಡ್ ವಿದ್ಯುತ್ ವ್ಯವಸ್ಥೆ ಮಾಡಿ ರಾಯಭಾಗ ಪಟ್ಟಣದ ಜನತೆಗೆ ಅನುಕೂಲ ಮಾಡಿಕೊಡಬೇಕು ಅಂತ ರಾಯಭಾಗ ಕರವೇ ಅಧ್ಯಕ್ಷರು ಆದ ಅಶೋಕ್ ಅಂಗಡಿ ಮಾತನಾಡಿ ತಿಳಿ ಹೇಳಿದ್ದಾರೆ. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಎನ್ನೋದ್ರ ಜೊತೆಗೆ ರಾಯಭಾಗ ತಾಲೂಕಿನಲ್ಲಿ ಇರುವಂತಹ ವಾಣಿಜ್ಯ ಮಳಿಗೆಗಳ ವಿದ್ಯುತ್ ಸಂಪರ್ಕದ ಕನಿಷ್ಠ ದರ ಮೊದಲು ನೂರು ರೂಪಾಯಿ ಇತ್ತು, ಈಗ ಇನ್ನೂರ ನಲವತ್ತು ರೂಪಾಯಿ ಮಾಡಲಾಗಿದೆ. ಕಾರಣ ಸದರಿ ದರವನ್ನ ಕಡಿಮೆ ಮಾಡಿ ವಾಣಿಜ್ಯ ಉದ್ಯೋಗದಾರರಿಗೆ ಅನುಕೂಲ ಮಾಡಿಕೊಡಿ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಅಶೋಕ ಅಂಗಡಿ, ರಾಜು ಗಡ್ಡೆ, ನಾರಾಯಣ ಮೇತ್ರಿ, ಆನಂದ ಹುದ್ದಾರ್, ಉಮೇಶ್ ಮಸಾಲಜಿ, ರಮೇಶ್ ಜಾಧವ್, ರಾಜು ಕುಲಗೋಡಿ, ಮಹೇಶ್ ಕೊರವಿ, ಮಹಂತೇಶ್ ಹಳಿಂಗಳಿ, ಕಿರಣ ನಾವಿ, ಇಸ್ಲಾಯಿಲ ದೇಸಾಯಿ, ರಾಜು ಗೇನೆನವರ್, ರಾಜು ಹೊಸಟ್ಟಿ, ರಾಜು ಹಳ್ಳೂರೆ, ಮುಲಾನಾ ನಾಯ್ಕವಾಡಿ, ರಾಜು ನಾಗಣ್ಣವರ್ ಮುಂತಾದ ಸಂಘಟನೆಯ ಕಾರ್ಯಕರ್ತರು ಭಾಗಿಯಾಗಿದ್ದರು. Somashekara Nayak, S Sarkar news.